ಎಲ್ಲ ಚಲೋ ಇದೆ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಭವನ ಇದೆ, ಅಡಿಗೆ, ಊಟ, ಉತ್ಸವ ಎಲ್ಲ. ಮಳೆ ಒಂದು ಜಿಟಿ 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 ಮಳೆ. ಬೈಬಾರದು ಹಾಗೆ. ಛಾಂದೋಗ್ಯೋಪನಿಷತ್ತು ಹೇಳ್ತದೆ, ಯಾವುದನ್ನೂ ದೇವರೇನು ಕೊಟ್ಟರು ಸ್ವೀಕಾರ ಮಾಡಬೇಕು. ಬಿಸಿಲು ಕೊಟ್ಟರು ಸರಿ, ನಿಮಗೆ ಸಾಕಾಗಿದ್ರೆ ಮನೆಯೊಳಗೆ ಕೊಡ್ರಿ, ಬಿಸಿಲು ಯಾಕೆ ಕೊಟ್ಟ ಅಂತ ದೇವ್ರನ್ನ ಬೈಬಾರದು ಅಂತಿದೆ. ನಾ ಹೇಳೋದಲ್ಲ, ಛಾಂದೋಗ್ಯ ಉಪನಿಷತ್ತು ಹೇಳ್ತದೆ. ಮತ್ತು ಯಾಕೆ ಜಿಟಿ ಜಿಟಿ ಅಂದರೆ, ಮತ್ತು ಇದೇನು ಶಾಸ್ತ್ರ ಅಂತ ತಿಳ್ಕೊಬೇಡ್ರಿ, ನಿಮಗೆ ನೆನಪಿರ್ಲಿಕ್ಕೆ ಹೇಳ್ತೀನಿ. ಇಲ್ಲಿ ಬರುವಾಗ ನೀವು GT ಗುರುಗಳೇ ತಾರಕ ಅಂತ ನಂಬಿ ಬರ್ರಿ ಅಂತ. GT GT ಇಲ್ಲೇನು ಗುರುಗಳಿದ್ದಾರೆ ಇವರೇ ನಮಗೆ ತಾರಕ. ಯಾಕೆ ಅಂದರೆ ಅಂತಹ ಗ್ರಂಥವನ್ನು ರಚನೆ ಮಾಡಿ ಕೊಟ್ಟಿದ್ದಾರೆ ಅನ್ನೋದಕ್ಕೋಸ್ಕರ. ಆದ್ದರಿಂದ ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮವಾಂಛಿತಂ. ಇಂತಹ ಟೀಕಾಕೃತ್ಪಾದರ ಮಹಿಮೆಯನ್ನು ಶಾಸ್ತ್ರ ಓದಿ ಗುರುಮುಖದಿಂದ ಅವರ ಮಹಿಮೆಯನ್ನು ಕೇಳಿ ತಿಳಿಯಬೇಕು. ಆದರೆ ಇವತ್ತಿನ ಚಿಕ್ಕ ಮಕ್ಕಳಿಗೆ, ಯುವಕರಿಗೆ ಆ ಟೀಕಾರಾಯರ ಚರಿತ್ರೆ ಮೊದಲು ಚೆನ್ನಾಗಿ ಗೊತ್ತಾಗಿ ಅದರ ಬಗ್ಗೆ ಆಕರ್ಷಣೆ ಬರಬೇಕು, ಅದರ ಮಹತ್ವ ತಿಳಿಯಬೇಕು. ಆಮೇಲೆ ಶಾಸ್ತ್ರಗಳನ್ನು ಓದೋದಕ್ಕೆ ಬರ್ತಾರೆ, ಅದು ಮುಂದಿನ ಹಂತ. ಆ ದೃಷ್ಟಿಯಲ್ಲಿ ನಮ್ಮ ವೈಭವ ಕೇಸ್ಕರ್ ಅನ್ನುವರು ಈ ಟೀಕಾಕೃತ್ಪಾದರ ಚಲನಚಿತ್ರದ ಮಾಧ್ಯಮದಿಂದ ಅವರ ಚರಿತ್ರೆಯ ಪ್ರಚಾರ ಮಾಡಬೇಕು ಅನ್ನುವ ಸಂಕಲ್ಪವನ್ನು ಮಾಡಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅತ್ಯಂತ ಅಭಿನಂದನೀಯವಾದದ್ದು. ದೇವರು ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ಅವರು ಹೆಸರಿಗೆ ತಕ್ಕಂತೆ ವೈಭವ ಅಂತ ಅವರ ಹೆಸರು, ವೈಭವದಿಂದ ಈ ಕಾರ್ಯ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ. ಈ ಕಾರ್ಯಕ್ಕೆ ವಿಶೇಷವಾಗಿ ಅವರ ತಾಯಿ, ಅವರ ತಂದೆ ಅವರಿಗೆ ಪ್ರಚೋದನೆಯನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಕೂತು ಏನೇನೋ ಕೆಲಸ ಮಾಡಬೇಡ, ಟೀಕಾರಾಯರ ಸೇವೆ ಮಾಡು ಅಂತ ಅವರ ತಂದೆ ತಾಯಿ ಹೇಳಿದ್ರು. ನಿಜವಾಗಿ ಅವರಿಗೆ ಅಭಿನಂದನೆಗಳನ್ನು ನಾವು ತಿಳಿಸಬೇಕು. ಅದೇ ರೀತಿ ನಮ್ಮ ಮುಕುಂದಿ ಶ್ರೀಕಾಂತಾಚಾರ್ಯರು ಟೀಕಾಕೃತ್ಪಾದರ ಸೇವೆಯನ್ನ 3 ಗ್ರಂಥಗಳನ್ನು ಬರೆದು ಅವರ ಮೂಲ ವೃಂದಾವನ, ಟೀಕಾಕೃತ್ಪಾದರ ಮೂಲ ವೃಂದಾವನ ಇಲ್ಲಿಯೇ ಮಳಖೇಡದಲ್ಲಿದೆ ಎನ್ನುವ ಐತಿಹಾಸಿಕ ಸತ್ಯವನ್ನ ಸಮರ್ಥನೆ ಮಾಡಿ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಚಲನಚಿತ್ರಕ್ಕೂ ಕೂಡ ಬೇಕಾದಂತಹ ಪಾತ್ರವನ್ನು ವಹಿಸಿದ್ದಾರೆ ಅವರು, ಅವರ ಮಗ ಭಾರತೀ ರಮಣ. ಜೊತೆಗೆ ಅದಕ್ಕೆ ಬೇಕಾದ ಎಲ್ಲ ಸಹಾಯವನ್ನು, ಸ್ಕ್ರಿಪ್ಟನ್ನು, ಹಾಡು ಇತ್ಯಾದಿಗಳನ್ನು ಕೂಡ ಕೊಟ್ಟು ಆ ವೈಭವ ಅವರಿಗೆ ವಿಶೇಷ ಸಹಕಾರ ಮಾಡ್ತಾ ಇದ್ದಾರೆ. ಅವರಿಗೂ ಅವರ ಮಗನಿಗೂ ವಿಶೇಷವಾಗಿ ದೇವರು ಜ್ಞಾನಭಕ್ತಿ ವೈರಾಗ್ಯಗಳನ್ನು ನೀಡಲಿ.
ಇದೇ ತರಹದ ಸೇವೆಯನ್ನು ಪಾಠ ಪ್ರವಚನಗಳನ್ನು ಮಾಡಿಸಲಿ ಅಂತ. ಹಾಗೂ ಅನೇಕ ಪಾತ್ರಧಾರಿಗಳು, ವಿದ್ಯಾರ್ಥಿಗಳು, ವಿದ್ವಾಂಸರು, ಕೆಲವು ಸ್ತ್ರೀಯರು, ಹೆಣ್ಣು ಮಕ್ಕಳು ಬೇರೆ ಬೇರೆ ಪಾತ್ರಗಳನ್ನು ವಹಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಸಹಕಾರವನ್ನು ನಮ್ಮ ವೆಂಕಣ್ಣಾಚಾರ್ಯ ಪೂಜಾ ವಿಶೇಷವಾಗಿ ಇಲ್ಲಿ ಅದಕ್ಕೆ ಬೇಕಾದ ಸಹಕಾರವನ್ನು ನೀಡಿದ್ದಾರೆ. ಇನ್ನೂ ಅನೇಕರ ಹೆಸರು ನನಗೆ ಗೊತ್ತಿಲ್ಲ, ಕೆಲವೆಲ್ಲ.